ಏನೇನು ಮಾಡ್ತಾ ಇದ್ದಾರೆ ಅಂತ ಇವರು. ಆ TV9 ವಾಯ್ಸಲ್ಲಿ ಹೇಳಬೇಕು.
ನೇರ ದಿಟ್ಟ ನಿರಂತರವಾಗಿ ಸುದ್ದಿ
ಒಂದು ಜಸ್ಟ್ ಲಾಗ್ ಥರ.
ಒಂದೊಂದು ಪಾಯಿಂಟ್ ಬಂತು ನೆಟ್ವರ್ಕ್.
ಅದೇನು ಮಾಡ್ತೀರ ಅಲ್ಲಿ ಬಾ.
ನೋಡಿ, ಎಲ್ಲ ತಿನ್ನಕ್ಕೆ ಟ್ರೈ ಮಾಡ್ತಿದ್ರೆ ಇವಳೊಬ್ಳು ಕಳ್ಳಿ ಮೊಬೈಲ್ ನೋಡ್ಕೊಂಡು ಕೂತಿದ್ದಾಳೆ. ಎಲ್ಲಿ ಹೋದ್ರು ಮೊಬೈಲು ಮೊಬೈಲ್ ಅನ್ಕೊಂಡಿರ್ತಾಳೆ.
Hi, welcome back to my YouTube channel. ಕಾಡಿನ ಮಧ್ಯೆ ಮಸಾಲೆ ಮಂಡಕ್ಕಿ ಕಲಿಸ್ತಾ ಇದ್ದೀವಿ ನೋಡಿ, ಸೂಪರಾಗಿತ್ತು. Please subscribe my YouTube channel. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕೊನೆಯಲ್ಲಿ ಆ ವ್ಯೂ ಪಾಯಿಂಟ್ ಇದೆ, ಮತ್ತು ನೀವು ನೋಡ್ಬೋದು. ತುಂಬಾ ಚೆನ್ನಾಗಿತ್ತು. ಕಾಡಿನ ಮಧ್ಯದಲ್ಲಿ ಮಸಾಲೆ ಮಂಡಕ್ಕಿ ತಿಂದಿದ್ದು ಸೂಪರ್ ಎಕ್ಸ್ಪೀರಿಯನ್ಸ್. ಯಾರಿಗೆಲ್ಲ ಮಸಾಲೆ ಮಂಡಕ್ಕಿ ಅಂದರೆ ಇಷ್ಟ ಕಾಮೆಂಟ್ ಮಾಡಿ ನನಗೆ.
ಹೆಂಗಿದೆ ಅಣ್ಣ ಮಂಡಕ್ಕಿ? ಚೆನ್ನಾಗಿದ್ಯಾ?
ಒಳ್ಳೆ ಇರುತ್ತೆ ಮಾತ್ರ ಕಾಫಿ.
ಸೂಪರಾ? ಅದಿತಿ, ಹೆಂಗಿದೆ ಮಂಡಕ್ಕಿ?
ಚೆನ್ನಾಗಿದೆ.
ಸೂಪರ್.
ಸಾಂಗ್ ಬರೈತಿ ಕಸನ್ ಗೊತ್ತು.
ಅದೇ ಹೇಳ, ಹೆಂಗಿದೆ?
ಸೂಪರ್.
ಮುಖ ತೋರ್ಸು. ಯಶವಂತ.
ಕಾರ್ತಿಕ್ ಅವರು ನೀರು ಕುಡಿಯೋದು ನೋಡಿದ್ರೆ ಗೊತ್ತಾಗುತ್ತೆ ಮಂಡಕ್ಕಿ ಹೆಂಗಿತ್ತು ಅಂತ ಹೇಳಿ.
ನೀವು ಹೇಳಿ ಈಗ, ರೆಡಿ ಮಾಡಿದವರು.
ವಾ, ಎಡ್ಡೆಂಡು.
ಇವ್ರನ್ನ ಕೇಳಬೇಕಿತ್ತು ಒಪಿನಿಯನ್. ಮಂಡಕ್ಕಿ ತಿಂದು ನೀರು ಕುಡಿ.
ಅಲ್ಲಿ ನೋಡಿ, ಇದಕ್ಕೆಲ್ಲವೂ ಕಾರಣಕರ್ತರಾದಂತ ಕೌಶಿಕ್ ಅವರು ತೆರೆ ಮರೆಯಲ್ಲಿ ತಿನ್ಕೊಂಡು ಹಾಗೆ ಹೋಗ್ತಾ ಇದ್ದಾರೆ.
ಬಾಯ್ ಅಣ್ಣ ಎಲ್ರಿಗೂ. ಅಯ್ ನೋಡು ಅಲ್ಲಿ ಎಷ್ಟು ಚೆನ್ನಾಗಿದೆ.
Very nice.
Fog ಚೆನ್ನಾಗಿ
ಹಾಂ.
ಇದು ಹಿಮ.
ಹಾಂ.
ಹೌದು, ಫಾಗ್ ಚೆನ್ನಾಗಿದೆ.